ಎಲ್ಲರಿಗೂ Sun X story ಗೆ ಸ್ವಾಗತ. ನಾವು ಇಂದು ಭಗತ್ ಸಿಂಗ್ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಭಗತ್ ಸಿಂಗ್ ಅವರು ಇಪ್ಪತ್ತೆಂಟು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಏಳರಂದು ಬ್ರಿಟಿಷ್ ಇಂಡಿಯಾದ ಪಂಜಾಬ್ ಪ್ರಾಂತ್ಯದ ಲಿಯಾಲ್ಪುರ್ ಜಿಲ್ಲೆಯ ಜರನ್ವಾಲಾ ತಾಲೂಕಿನ ಬಂಗಾ ಎಂಬ ಹಳ್ಳಿಯಲ್ಲಿ ಜನಿಸಿದರು. ತಂದೆ ಕಿಸನ್ ಸಿಂಗ್, ತಾಯಿ ವಿದ್ಯಾವತಿ. ಸಾಮಾಜಿಕ ಮತ್ತು ರಾಜಕೀಯ ಚಳವಳಿಗಳಲ್ಲಿ ಭಾಗವಹಿಸಿದ ಸಿಖ್ ಕುಟುಂಬದಿಂದ ಬಂದವರು. ತಂದೆ ಕಿಸನ್ ಸಿಂಗ್ ಜೀವ ವಿಮಾ ಕಂಪನಿಯಲ್ಲಿ ಏಜೆಂಟರಾಗಿ ವೃತ್ತಿ ಮಾಡುತ್ತಿದ್ದರು. ಭಗತ್ ಸಿಂಗ್ ಅವರಿಗೆ ಇಬ್ಬರು ಸಹೋದರರಿದ್ದರು. ಒಬ್ಬರು ಕುಲ್ಬೀರ್ ಸಿಂಗ್, ಇನ್ನೊಬ್ಬರು ರಾಜಿಂದರ್ ಸಿಂಗ್. ಭಗತ್ ಸಿಂಗರ ಕಿರಿಯ ಸಹೋದರ ಕುಲ್ಬೀರ್ ಸಿಂಗ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದರು. ಇವರು ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾಗೆ ಸೇರಿದರು. ಇನ್ನೊಬ್ಬ ಸಹೋದರರಾದ ರಾಜಿಂದರ್ ಸಿಂಗ್ ಶಾಂತ ಜೀವನ ನಡೆಸುತ್ತಿದ್ದರು, ರಾಜಕೀಯ ಚಟುವಟಿಕೆಗಳಿಂದ ದೂರವಿದ್ದರು. ಭಗತ್ ಸಿಂಗ್ ಅವರಿಗೆ ಪ್ರಭಾವ ಬೀರಿದ ವ್ಯಕ್ತಿ ಅಂದ್ರೆ ಅವರ ಚಿಕ್ಕಪ್ಪ ಅಜಿತ್ ಸಿಂಗ್. ಈ ಅಜಿತ್ ಸಿಂಗ್ ಉಗ್ರ ಭಾಷಣಕಾರರಾಗಿದ್ದರು, ರೈತರ ಪರವಾಗಿ ಹೋರಾಟ ಮಾಡುತ್ತಿದ್ದರು. ಭಗತ್ ಸಿಂಗ್ ಹದಿಮೂರನೇ ವಯಸ್ಸಿನಲ್ಲಿ ಇರುವಾಗ ನಡೆದ ಘಟನೆ ಜಾಲಿಯನ್ ವಾಲಾಬಾಗ್. ಇದು ಭಾರತ ಇತಿಹಾಸದಲ್ಲಿ ಪ್ರಮುಖವಾದ ಘಟನೆ. ಈ ಘಟನೆ ನಡೆಯಲು ಕಾರಣ ಬ್ರಿಟಿಷರ ದಬ್ಬಾಳಿಕೆ ಮತ್ತು ಕ್ರೂರ ನೀತಿಯಾಗಿತ್ತು. ರೌಲತ್ ಮಸೂದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ವಿರುದ್ಧ ನಡೆಯುತ್ತಿದ್ದ ಚಳುವಳಿಯಲ್ಲಿ ಪಂಜಾಬ್ ಸಹ ವೇಗವಾಗಿಯೇ ಸಾಗುತ್ತಿತ್ತು. ಪಂಜಾಬ್ನ ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಡಯರ್ ರಾಜಕೀಯ ಚಟುವಟಿಕೆಗಳನ್ನು ಹತ್ತಿಕ್ಕಲು ಆಗಾಗ ದಮನೀಯ ಕ್ರಮಗಳನ್ನು ಅನುಸರಿಸುತ್ತಿದ್ದ. ರೌಲತ್ ಮಸೂದೆ ಏನಿತ್ತಪ್ಪ ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಹೆಚ್ಚಿನ ಜನಸಂಖ್ಯೆ ಸೇರುವಂತಿರಲಿಲ್ಲ, ಸಭೆ ಸಮಾರಂಭಗಳನ್ನು ನಡೆಸುವಂತಿರಲಿಲ್ಲ, ಸಶಸ್ತ್ರ ಪಡೆಗಳನ್ನು ಹೊಂದುವಂತಿರಲಿಲ್ಲ, ಅಪರಾಧಿಯನ್ನು ವಿಚಾರಣೆ ಮಾಡದೆ ಬಂಧಿಸುವುದಾಗಿತ್ತು. ಹೀಗೆ ಒಂದು ದಿನ ಪಂಜಾಬ್ನ ಅಮೃತ್ಸರ್ ಜಿಲ್ಲೆಯ ಜಾಲಿಯನ್ ವಾಲಾಬಾಗ್ ಎಂಬಲ್ಲಿ ಜನರಿಗೆ ಸಭೆಯನ್ನು ಸೇರಲು ಕರೆ ನೀಡಲಾಗಿತ್ತು. ಇದರ ನಾಯಕತ್ವ ಡಾಕ್ಟರ್ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು ವಹಿಸಿದರು. ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಂದು ಬ್ರಿಟಿಷ್ ಭಾರತ ಸೇನೆಯಿಂದ ಅಲ್ಲಿ ನೆರೆದಿದ್ದ ಗಂಡಸರು, ಹೆಂಗಸರು, ಮಕ್ಕಳೆಲ್ಲರ ಮೇಲೆ ನಡೆಸಿದ ಗುಂಡಿನ ದಾಳಿಯ ಪರಿಣಾಮವಾಗಿ ಅಲ್ಲಿ ನಡೆದ ಮಾರಣ ಹೋಮ ಅಧಿಕೃತ ಮೂಲಗಳ ಪ್ರಕಾರ ಸಾವಿಗೀಡಾದವರ ಸಂಖ್ಯೆ ಹದಿನೆಂಟುನೂರಕ್ಕೂ ಹೆಚ್ಚು. ಭಗತ್ ಸಿಂಗ್ ಶಾಲೆಯಿಂದ ಮನೆಗೆ ಬರುವಾಗ ಅಲ್ಲಿ ನಡೆದ ಘಟನೆಯ ಪರಿಣಾಮ ರಕ್ತದ ಹೊಳೆಯೇ ಹರಿಸಿತು. ಆ ರಕ್ತವನ್ನು ಬಾಟಲಿಯಲ್ಲಿ ತುಂಬಿ ಮನೆಗೆ ತಂದು ದಿನಾಲು ಪೂಜೆ ಮಾಡುತ್ತಿದ್ದರು. ಭಗತ್ ಸಿಂಗ್ ಹದಿನಾರನೇ ವಯಸ್ಸಿನಲ್ಲಿ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಆರ್ಮಿಯನ್ನು ಸೇರಿ ಅದರ ಪ್ರಧಾನ ಕಾರ್ಯದರ್ಶಿಯಾಗುತ್ತಾರೆ. ಗಾಂಧೀಜಿಯವರ ಅಸಹಕಾರ ಚಳವಳಿಗೆ ಬೆಂಬಲ ನೀಡಿ ಡಿಎವಿ ಕಾಲೇಜು ತೊರೆದು ಲಾಲಾ ಲಜಪತ್ ರಾಯ್ ಅವರ ನ್ಯಾಷನಲ್ ಕಾಲೇಜು ಸೇರಿ ಪದವಿಯನ್ನು ಪಡೆಯುತ್ತಾರೆ. ಭಾರತೀಯ ಯುವಕರನ್ನು ಸಂಘಟಿಸಲು, ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಕೈಗೊಳ್ಳಲು ನವಭಾರತ ಸಭಾ ಎಂಬ ಸಂಘವನ್ನು ಸ್ಥಾಪಿಸುತ್ತಾರೆ. ಇನ್ನೊಂದು ಪ್ರಮುಖ ಘಟನೆ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಲಾಲಾ ಲಜಪತ್ ರಾಯ್ ಸಾವಿನ ಸೇಡು ತೀರಿಸಿಕೊಳ್ಳಲು ಸಂಚು ತಪ್ಪಾಗಿ ಜೆಪಿ ಸೌಂಡರ್ಸ್ನ ಹತ್ಯೆ. ಈ ಘಟನೆ ನಡೆಯಲು ಕಾರಣ ಸೈಮನ್ ಆಯೋಗ ಎಂದು ಕರೆಯಲ್ಪಡುವ ಭಾರತೀಯ ಶಾಸನಬದ್ಧ ಆಯೋಗವು ಸರ್ ಜಾನ್ ಸೈಮನ್ ಅವರ ಅಧ್ಯಕ್ಷತೆಯಲ್ಲಿ ಬ್ರಿಟಿಷ್ ಸಂಸತ್ತಿನ ಏಳು ಸದಸ್ಯರ ಗುಂಪಾಗಿತ್ತು. ಈ ಏಳು ಸದಸ್ಯರ ಗುಂಪು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಭಾರತೀಯ ಉಪಖಂಡಕ್ಕೆ ಆಗಮಿಸಿತು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಅಕ್ಟೋಬರ್ ಮೂವತ್ತರಂದು ಆಯೋಗವು ಲಾಹೋರ್ಗೆ ಆಗಮಿಸಿತು. ಅಲ್ಲಿ ಪ್ರತಿಭಟನಾಕಾರರು ಕಪ್ಪು ಬಾವುಟ ಬೀಸಿದರು. ಪ್ರತಿಭಟನೆಯ ನೇತೃತ್ವವನ್ನು ಭಾರತೀಯ ರಾಷ್ಟ್ರೀಯತಾವಾದಿ ಲಾಲಾ ಲಜಪತ್ ರಾಯ್ ವಹಿಸಿದ್ದರು. ರೈಲ್ವೆ ನಿಲ್ದಾಣದಿಂದ ಹೊರಬರುವುದನ್ನು ತಡೆಯುವ ಸಲುವಾಗಿ ಪ್ರತಿಭಟನಾಕಾರರು ರಸ್ತೆಯನ್ನು ತಡೆದರು. ಆಯೋಗಕ್ಕೆ ದಾರಿ ಮಾಡಿಕೊಡುವ ಸಲುವಾಗಿ ಅಧಿಕೃತ ಜೇಮ್ಸ್ ಸ್ಕಾಟ್ ನೇತೃತ್ವದಲ್ಲಿ ಸ್ಥಳೀಯ ಪೊಲೀಸರು ಪ್ರತಿಭಟನಾಕಾರರನ್ನು ಥಳಿಸಲು ಪ್ರಾರಂಭಿಸಿದರು. ಜೇಮ್ಸ್ ಸ್ಕಾಟ್ ಲಾಲಾ ಲಜಪತ್ ರಾಯ್ ಮೇಲೆ ಲಾಠಿ ಚಾರ್ಜ್ ಮಾಡಿದರು. ಇದರಿಂದ ಲಾಲಾ ಲಜಪತ್ ರಾಯ್ ತೀವ್ರವಾಗಿ ಗಾಯಗೊಂಡು ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ನವೆಂಬರ್ ಹದಿನೇಳರಂದು ತಲೆಗೆ ಉಂಟಾದ ಗಾಯಗಳಿಂದ ನಿಧನರಾದರು. ಆಗ ಲಾಲಾ ಲಜಪತ್ ರಾಯ್ ಅವರು ಒಂದು ಮಾತು ಹೇಳ್ತಾರೆ, ಅದು ಏನಂದ್ರೆ, ಇಂದು ನನ್ನ ಮೇಲೆ ಹೊಡೆದ ಹೊಡೆತಗಳು ಭಾರತದಲ್ಲಿನ ಬ್ರಿಟಿಷ್ ಆಳ್ವಿಕೆ ಶವದ ಪೆಟ್ಟಿಗೆಯ ಕೊನೆಯ ಮೊಳೆಗಳಾಗಿರ್ತಾವೆ ಎಂದು. ಬ ಇನ್ನೊಂದು ಘಟನೆ ಬಾಂಬ್ ಸ್ಫೋಟ್. ಏಪ್ರಿಲ್ ಎಂಟು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಂದು ಕ್ರಾಂತಿಕಾರಿಗಳಾದ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ದೆಹಲಿಯ ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿಯ ಮೇಲೆ ಬಾಂಬ್ ಎಸೆದರು. ಈ ಬಾಂಬ್ ಎಸೆಯಲು ಕಾರಣ ಸಾರ್ವಜನಿಕ ಸುರಕ್ಷತಾ ಮಸೂದೆ ಮತ್ತು ವ್ಯಾಪಾರ ವಿವಾದ ಮಸೂದೆಯನ್ನು ವಿರೋಧಿಸಿ ಬಾಂಬ್ ದಾಳಿ ನಡೆಸಲಾಯಿತು. ಇಬ್ಬರು ವ್ಯಕ್ತಿಗಳಾದ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ನ ಸದಸ್ಯರಾಗಿದ್ದರು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಕೇಂದ್ರ ಅಸೆಂಬ್ಲಿಯ ಅಧ್ಯಕ್ಷ ಕೇಂದ್ರ ಅಸೆಂಬ್ಲಿಯ ಅಧ್ಯಕ್ಷ ಅಂದ್ರೆ ಇಂದಿನ ಲೋಕಸಭಾ ಸ್ಪೀಕರ್ಗೆ ಸಮಾನರು. ಅಂದಿನ ಅಧ್ಯಕ್ಷ ವಿಠಲ್ ಭಾಯ್ ಪಟೇಲ್ ಅವರು ಅಸೆಂಬ್ಲಿಯಲ್ಲಿ ವ್ಯಾಪಾರ ವಿವಾದ ಮಸೂದೆ ಬಗ್ಗೆ ತೀರ್ಪು ನೀಡಲು ಪ್ರಾರಂಭಿಸಿದಾಗ ಸ್ಫೋಟ ಸಂಭವಿಸಿತು. ಸಭಾಂಗಣದ ಹೊರಗೆ ಜನ ಬಂದರು. ಸಂದರ್ಶನದ ಗ್ಯಾಲರಿಯಿಂದ ಇಂಕ್ವಿಲಾಬ್ ಜಿಂದಾಬಾದ್, ಜಗತ್ತಿನ ಕಾರ್ಮಿಕರೇ ಒಂದಾಗಿ ಸಾಮ್ರಾಜ್ಯಶಾಹಿ ತೊಲಗಿಸಿ ಎಂಬ ಘೋಷಣೆಗಳನ್ನು ಕೂಗಿದರು. ಇಬ್ಬರು ಯುವ ಕ್ರಾಂತಿಕಾರಿಗಳಾದ ಸ್ವತಂತ್ರ ಹೋರಾಟಗಾರರಾದ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ಕರಪತ್ರಗಳನ್ನು ಸಭಾಂಗಣಕ್ಕೆ ಒಗೆದರು. ಕೃತ್ಯದ ನಂತರ ಇಬ್ಬರು ಸ್ಥಳದಿಂದ ಪಲಾಯನ ಮಾಡಲಿಲ್ಲ, ಸ್ವ ಇಚ್ಛೆಯಿಂದ ಬಂಧನಕ್ಕೆ ಒಪ್ಪಿಸಿದರು. ಇಬ್ಬರು ಎಚ್ ಎಸ್ ಆರ್ ಎ ಸದಸ್ಯರೂ ಆಗಿದ್ದರು. ಅವರು ಹೇಳಿದಂತೆ ಅವರ ಉದ್ದೇಶ ಜನರನ್ನು ಕೊಲ್ಲುವುದು ಮತ್ತು ಗಾಯಗೊಳಿಸುವುದು ಅಲ್ಲ, ಕಿವುಡರು ಕೇಳುವಂತೆ ಮಾಡುವುದಾಗಿತ್ತು. ಯಾರು ಈ ಬಾಂಬ್ ಸ್ಫೋಟ್ ಘಟನೆಯಿಂದ ಸಾಯಲಿಲ್ಲ, ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅಷ್ಟೇ. ಸಭಾಂಗಣದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್, ಮಹಮ್ಮದ್ ಅಲಿ ಜಿನ್ನಾ, ಮದನ ಮೋಹನ ಮಾಳವೀಯ ಇನ್ನೂ ಪ್ರಮುಖ ವ್ಯಕ್ತಿಗಳು ಇದ್ದರು. ಇಬ್ಬರಿಗೂ ಜೀವಂತ ಸಾಗಣೆ ಶಿಕ್ಷೆ ವಿಧಿಸಲಾಗಿತ್ತು. ಈ ನಡುವೆ ಎ ಎಸ್ ಪಿ ಸೌಂಡರ್ಸ್ ಅವರ ಹತ್ಯೆಯ ಪ್ರಕರಣವು ಭಗತ್ ಸಿಂಗ್ ಅವರೊಂದಿಗೆ ಸಂಬಂಧ ಹೊಂದಿತ್ತು ಎಂದು ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಥಾಪರ್ ಅವರಿಗೆ ಗಲ್ಲಿಗೇರಿಸಲು ತೀರ್ಮಾನಿಸಿದರು. ನಾವು ರಾಜ್ಗುರು ಮತ್ತು ಸುಖದೇವ್ ಅವರ ಬಗ್ಗೆ ತಿಳಿದುಕೊಳ್ಳೋಣ. ರಾಜ್ಗುರು ಇಪ್ಪತ್ನಾಲ್ಕು ಆಗಸ್ಟ್ ಹತ್ತೊಂಬತ್ತು ನೂರ ಎಂಟರಂದು ಮರಾಠಿ ದೇಶಸ್ಥ ಬ್ರಾಹ್ಮಣ ಕುಟುಂಬದಲ್ಲಿ ತಾಯಿ ಪಾರ್ವತಿ, ತಂದೆ ಹರಿನಾರಾಯಣ್ ರಾಜ್ಗುರು ದಂಪತಿಗಳಿಗೆ ಖೇಡಾ ಎಂಬಲ್ಲಿ ಜನಿಸಿದರು. ಈ ಖೇಡಾ ಪುಣೆಯ ಬಳಿ ಭೀಮಾ ನದಿಯ ದಡದಲ್ಲಿದೆ. ಮತ್ತು ಸುಖದೇವ್ ಅವರು ಹತ್ತೊಂಬತ್ತು ನೂರ ಏಳು ಮೇ ಹದಿನೈದರಂದು ಪಂಜಾಬ್ನ ಲುಧಿಯಾನ ಎಂಬಲ್ಲಿ ಜನಿಸಿದರು. ತಂದೆ ರಾಮ್ಲಾಲ್ ಥಾಪರ್, ತಾಯಿ ರಲ್ಲಿ ದೇವಿ. ಬಟುಕೇಶ್ವರ್ ದತ್ ಅವರು ಸೆರೆವಾಸದಿಂದ ಬಿಡುಗಡೆಯಾದ ನಂತರ ಸ್ವಾತಂತ್ರ್ಯ ಚಳವಳಿಗಳಲ್ಲಿ ಭಾಗವಹಿಸಿದರು. ಅವರು ನಂತರ ದೀರ್ಘಕಾಲದ ಅನಾರೋಗ್ಯದಿಂದ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ನಿಧನರಾದರು. ಈ ಬಟುಕೇಶ್ವರ್ ದತ್ ಅವರು ಹತ್ತೊಂಬತ್ತು ನೂರ ಹತ್ತು ನವೆಂಬರ್ ಹದಿನೆಂಟರಂದು ಗೋಷ್ಠ ಬಿಹಾರಿ ದತ್ತ ಅವರ ಮಗ. ಇವರು ಬಂಗಾಳಿ ಕಾಯಸ್ಥ ಕುಟುಂಬದಲ್ಲಿ, ಅಂದರೆ ಈಗಿನ ವೆಸ್ಟ್ ಬೆಂಗಾಲ್ ಪುರ್ಬಾ ಬರ್ಧಮಾನ್ ಜಿಲ್ಲೆಯ ಓನಾರಿ ಗ್ರಾಮದಲ್ಲಿ ಜನಿಸಿದರು. ಎ ಎಸ್ ಪಿ ಸೌಂಡರ್ಸ್ ಹತ್ಯೆಯ ಪ್ರಕರಣದಿಂದ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರಿಗೆ ಲಾಹೋರ್ ಜೈಲಿಗೆ ಹಾಕಲಾಯಿತು. ಭಗತ್ ಸಿಂಗ್ ಅವರು ಲಾಹೋರ್ ಜೈಲಿನಲ್ಲಿದ್ದಾಗ ಇನ್ನೋರ್ವ ಸ್ವಾತಂತ್ರ್ಯ ಹೋರಾಟಗಾರರಾದ ಬಾಬಾ ರಣಧೀರ್ ಸಿಂಗ್ ಜುಲೈ ಏಳು ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ ಪಂಜಾಬ್ನ ಲುಧಿಯಾನ ಜಿಲ್ಲೆಯ ನಾರಂಗ್ವಾಲ್ ಸಿಖ್ ಕುಟುಂಬದಲ್ಲಿ ಜನಿಸಿದರು. ತಂದೆ ನಾಥ್ ಸಿಂಗ್, ತಾಯಿ ಪಂಜಾಬ್ ಕೌರ್. ಇವರು ಬಾ ಇವರು ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಬ್ರಿಟಿಷ್ ಕ್ರೌನ್ ವಿರುದ್ಧ ಯುದ್ಧ ಮಾಡುವ ಆರೋಪ ಇವರ ಮೇಲೆ ಬಂದಿತು. ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಮೂವತ್ತೊಂದರವರೆಗೆ ಇವರಿಗೆ ಜೀವಾವಧಿ ಶಿಕ್ಷೆಯಾಗಿತ್ತು. ಭಗತ್ ಸಿಂಗ್ ಅವರಿಗೆ ಗಲ್ಲಿಗೇರಿಸುವ ಒಂದು ವರ್ಷದ ಮೊದಲು ಲಾಹೋರ್ ಜೈಲಿನಲ್ಲಿ ಸೆರೆವಾಸವಾಗಿದ್ದ ರಣಧೀರ್ ಸಿಂಗ್ ಮೊದಲು ನಡೆದ ಲಾಹೋರ್ ಪಿತೂರಿ ಪ್ರಕರಣದಲ್ಲಿ ಶಿಕ್ಷೆಗೆ ಒಳಗಾಗಿದ್ದ ಧಾರ್ಮಿಕ ವ್ಯಕ್ತಿ. ಈ ಧಾರ್ಮಿಕ ವ್ಯಕ್ತಿ ಗದರ್ ಪಾರ್ಟಿಯ ಸದಸ್ಯರು ಕೂಡ ಆಗಿದ್ದರು. ಇವರು ಭಗತ್ ಸಿಂಗರಿಗೆ ಭೇಟಿಯಾದಾಗ ಭಗತ್ ಸಿಂಗರಲ್ಲಿ ದೇವರ ಬಗ್ಗೆ ನಂಬಿಕೆಯನ್ನು ಪ್ರಚೋದಿಸಲು ಪ್ರಯತ್ನಿಸಿ ವಿಫಲರಾದರು. ಇದರಿಂದ ಕೋಪಗೊಂಡ ಬಾಬಾ ರಣಧೀರ್ ಸಿಂಗ್ ಕೋಪವನ್ನು ತಡೆದುಕೊಳ್ಳಲಾಗದೆ ಅವರನ್ನು ಸಿಟ್ಟಿನಿಂದ ನೋಡುತ್ತಾ, ನೀವು ಖ್ಯಾತಿಯಿಂದ ತಲೆ ತಗ್ಗಿಸುತ್ತಿದ್ದೀರಿ, ನಿಮ್ಮ ಮತ್ತು ದೇವರ ನಡುವೆ ಕಪ್ಪು ಪರದೆಯಂತೆ ನಿಂತಿರುವ ಅಹಂಕಾರವನ್ನು ಬೆಳೆಸಿಕೊಂಡಿದ್ದೀರಿ ಎಂದು ಹೇಳಿದರು. ಇದಕ್ಕೆ ಭಗತ್ ಸಿಂಗ್ ಪ್ರತ್ಯುತ್ತರವಾಗಿ ನಾನೇಕೆ ನಾಸ್ತಿಕ ಎಂದು ಒಂದು ಪ್ರಬಂಧ ಪುಸ್ತಕವನ್ನು ಬರೀತಾರೆ, ಅದು ಲಾಹೋರ್ ಜೈಲಿನಲ್ಲಿದ್ದಾಗ. ಭಗತ್ ಸಿಂಗ್ ಅವರ ಸಿದ್ಧಾಂತಗಳನ್ನು ಕೇಳಿದರೆ ಎಂಥವರಲ್ಲೂ ಹುರಿದುಂಬಿಸುವಂತಿವೆ. ಆ ಸಿದ್ಧಾಂತಗಳು ಏನಂದ್ರೆ, ಅವರು ನನ್ನನ್ನು ಕೊಲ್ಲಬಹುದು, ಆದರೆ ನನ್ನ ವಿಚಾರಗಳನ್ನು ಕೊಲ್ಲಲು ಸಾಧ್ಯವಿಲ್ಲ. ವಿಚಾರಗಳಿಗೆ ಸಾವಿಲ್ಲ, ಸಿದ್ಧಾಂತಗಳಿಗೆ ಅಳಿವಿಲ್ಲ. ಅವರು ನನ್ನ ದೇಹವನ್ನು ಪುಡಿಗಟ್ಟಿಸಬಹುದು, ಆದರೆ ನನ್ನ ಚೈತನ್ಯವನ್ನು ಪುಡಿಗಟ್ಟಿಸಲಾರರು. ಹೀಗೆ ಭಗತ್ ಸಿಂಗ್ ಜೈಲಿನಲ್ಲಿ ಕಳೆದ ಕೊನೆಯ ದಿನ ಅವರ ತಾಯಿ ಭಗತ್ ಸಿಂಗ್ ಅವರಿಗೆ ಭೇಟಿಯಾಗುತ್ತಾರೆ. ಆ ಆ ತಾಯಿ ಹೇಳಿದ ದಿಟ್ಟತನದ ನುಡಿಗಳು ನಿಜಕ್ಕೂ ಅಪಾಯಮಾನ್ಯವಾಗಿವೆ. ಆ ತಾಯಿ ಏನು ಹೇಳಿದ್ರೆ ಅಂದ್ರೆ, ನಿನ್ನ ನಿಲುಮೆಯನ್ನು ಎಂದಿಗೂ ಬದಲಿಸಬೇಡ, ಪ್ರಪಂಚವೇ ಮರೆಯಲಾಗದ ಸಾವು ಎಂದಿಗೂ ಅತ್ಯುತ್ತಮವಾದುದು. ಇಂಕ್ವಿಲಾಬ್ ಜಿಂದಾಬಾದ್ ಕೊನೆಯವರೆಗೂ ಕೂಗುತ್ತಿರು. ಯಾವ ತಾಯಿಯು ಹೇಳದ ಹೆಮ್ಮೆ ಭಗತ್ತರ ತಾಯಿ ಹೇಳಿದ್ದಾರೆ. ಮಾರ್ಚ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಮೂವತ್ತೊಂದರಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಭಗತ್ ಸಿಂಗ್ ಮತ್ತು ಅವರ ಸ್ನೇಹಿತರಾದ ರಾಜ್ಗುರು, ಸುಖದೇವ್ ಅವರಿಗೆ ಮರಣದಂಡನೆಯ ಸ್ಥಳಕ್ಕೆ ಕರೆದುಕೊಂಡು ಹೋಗುವಾಗ ಅವರ ನೆಚ್ಚಿನ ಘೋಷಣೆಗಳಾದ ಇಂಕ್ವಿಲಾಬ್ ಜಿಂದಾಬಾದ್, ಬ್ರಿಟಿಷ್ ಸಾಮ್ರಾಜ್ಯಶಾಹಿತ್ವದಿಂದ ಕೆಳಗಿಳಿಯಿರಿ ಎಂದು ಕೂಗಿದರು. ಅವರಿಗೆ ಲಾಹೋರ್ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು. ಸಟ್ಲೇಜ್ ನದಿ ತೀರದಲ್ಲಿ ಕ್ರಾಂತಿಕಾರಿಗಳ ದೇಹವನ್ನು ರಹಸ್ಯವಾಗಿ ದಹನ ಮಾಡಿದರು. ಭಾರತದಲ್ಲಿನ ಸನಾತನ ವೀರರ ಗೌರವಾರ್ಥವಾಗಿ ಮಾರ್ಚ್ ಇಪ್ಪತ್ತ್ಮೂರರಂದು ಹುತಾತ್ಮರ ದಿನ, ಶಹೀದ್ ದಿವಸ್, ಸರ್ವೋದಯ ದಿನ ಎಂದು ಆಚರಿಸುತ್ತಾರೆ. ಭಾರತ ಮತ್ತು ಪಾಕಿಸ್ತಾನ ಸೀಮೆಯ ಹುಸೇನಿವಾಲಾದ ಹತ್ತಿರ ಭಗತ್ ಸಿಂಗ್, ರಾಜ್ಗುರು.